ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ಅತಿಥಿ ಉಪನ್ಯಾಸಕರಾದ ನೀಲೇಶ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಆ, ನಮಸ್ತೆ ಮೇಡಮ್.
ಸರ್, ಇದೀಗ ಅತಿಥಿ ಉಪನ್ಯಾಸಕರು ಹೋರಾಟವನ್ನ ನಡೆಸ್ತಾ ಇದ್ದೀರಾ, ಮುಷ್ಕರವನ್ನ ನಡೆಸ್ತಾ ಇದ್ದೀರಾ, ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನ ನಡೆಸ್ತಾ ಇದ್ದೀರಾ.
ನಾವೀಗ ಕಳೆದ
ಯಾಕೆ ಮುಷ್ಕರವನ್ನ ನಡೆಸಲಾಗ್ತಾ ಇದೆ? ನಿಮ್ಮ ಬೇಡಿಕೆಗಳೇನು ಸರ್?
ಆ ಮೇಡಮ್, ನಾವು ಈಗ ಬೆಂಗಳೂರಿನಲ್ಲಿ ಆ ಪಾದಯಾತ್ರೆ ಕೈಗೊಂಡಿದ್ದೀವಿ. ತುಮಕೂರಿಂದ, ತುಮಕೂರು ಸಿದ್ಧಗಂಗಾ ಮಠದಿಂದ ಬೆಂಗಳೂರು ಆ ವರೆಗೂ ಕೂಡ ವಿಧಾನಸೌಧ ಕಡೆ ನಮ್ಮ ನಡೆ ಅಂತ ಹೇಳ್ಕೊಂಡಿದ್ದೀವಿ. ಆ ಕಳೆದ ಆ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೂಡ ಆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಆ ಸರ್ಕಾರ ಯಾವುದೇ ರೀತಿಯ ಆ ಒಂದು ಬೆನಿಫಿಟ್ ಗಳನ್ನ ನೀಡಿಲ್ಲ. ಯಾವುದೋ ಒಂದು ಹೋರಾಟದ ಸಂದರ್ಭದಲ್ಲಿ ಅಲ್ಪ ಸಂಬಳವನ್ನ ಏರಿಸಿ ಮೂಗಿಗೆ ತುಪ್ಪ ಒರೆಸುವಂತ ಕೆಲಸವನ್ನ ಮಾಡ್ತಿದೆ. ಮತ್ತೆ ಐದಾರು ತಿಂಗಳು ಏಳೆಂಟು ತಿಂಗಳು ದುಡಿಸ್ಕೊಂಡು ಮತ್ತೆ ರಿಲೀವ್ ಮಾಡಿ ಪ್ರತಿ ವರ್ಷನೂ ಕೂಡ ಮರು ಮತ್ತೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡ್ಕೊಳ್ತಾ ಇದೆ. ಹಾಗಾಗಿ ಕಾಯಂಗೊಳಿಸ್ಬೇಕು. ಆ ಉಳಿದ ಉಪನ್ಯಾಸಕರಿಗೂ ಕೂಡ ಅತಿಥಿ ಉಪನ್ಯಾಸಕರು ಎಲ್ಲಾ ರೀತಿಯ ವಿದ್ಯಾರ್ಹತೆಯನ್ನ ಹೊಂದಿದ್ದಾರೆ, ಅನುಭವ ಕೂಡ ಇದೆ. ಹಾಗಾಗಿ ತಾತ್ಕಾಲಿಕ ನೌಕರನ್ನು ಕೂಡ ಸೇವೆ ಮಾಡುವಂತದ್ದು ಕೂಡ ಕಾನೂನಿನ ಒಳಗಡೆ ಇರುವಂತದ್ದು. ಹಾಗಾಗಿ ಸರ್ಕಾರ ಕೂಡ ಈ ಸರಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಕೂಡ ಆ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸಲಾಗುವುದು ಎಂಬುದನ್ನ ಆ, ಅದು ಪ್ರಣಾಳಿಕೆಯಲ್ಲಿ ಘೋಷಣೆ ಕೂಡ ಮಾಡಿತ್ತು. ಸಿದ್ದರಾಮಯ್ಯ ಅವರು ಕೂಡ ಹಿಂದೆ ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಬಿಜೆಪಿ ಸರ್ಕಾರಕ್ಕೆ ಅತಿಥಿ ಉಪನ್ಯಾಸಕರ ಬಗ್ಗೆ ಗಮನ ಕೊಡಬೇಕು, ಅವ್ರನ್ನ ಕಾಯಂಗೊಳಿಸ್ಬೇಕು ಎಂಬಂತ ಮಾತನ್ನ ವಿಧಾನಸೌಧದಲ್ಲಿ ಮಾತಾಡಿದ್ರು. ಅವರೇ ಈಗ ಮುಖ್ಯಮಂತ್ರಿ ಆಗಿದ್ದಕ್ಕೆ ನಮ್ಮ ಬೇಡಿಕೆಗಳನ್ನ ಅತಿ ಬೇಗನೆ ಈಡೇರಿಸಬೇಕು ಎಂಬಂತದ್ದು. ಹಾಗಾಗಿ ನಾವು ತಿಂಗಳುಗಟ್ಟಲೆ ತರಗತಿ ಬಾಯ್ಕಾಟ್ ಮಾಡ್ಕೊಂಡು ಎಚ್ಚರಿಸಿದಾಗಿ ಕೂಡ ಕೆಲವೊಂದು ಸಣ್ಣ ಪುಟ್ಟ ಬೆನಿಫಿಟ್ ಮಾತ್ರ ಸರ್ಕಾರ ಮಾಡ್ತು. ಆದ್ರೆ ಎಲ್ಲಾ ಅತಿಥಿ ಉಪನ್ಯಾಸಕರಿಗೂ ಕೂಡ ಅದು ಅನ್ವಯವಾಗ್ತಾ ಇರ್ಲಿಲ್ಲ. ಮತ್ತು ಅದು ತಾತ್ಕಾಲಿಕವಾಗಿ ಈಗ ಹೊರ ಹೋಗೋರಿಗೆ ಬೆನಿಫಿಟ್ ಇರ್ಲಿಲ್ಲ. ಆಮೇಲೆ ವರ್ಕ್ ಲೋಡ್ ಪಾಲಾಗಿ ಮತ್ತೆ ಮನೆ ಸೇರಂತವ್ರು ಇರ್ತಿದ್ರು. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಮುಂದುವರಿತಾ ಇರ್ಲಿಲ್ಲ ಈ ನಾ ಸೇವೆ. ಹಾಗಾಗಿ ಅವು ಕ್ಷಣಿಕ ಒಂದು ಹರ್ಷದ ಕೂಳು ನಮಗೆ ಬೇಡ, ನಮಗೆ ವರ್ಷದ ಕೂಳು ಬೇಕಾಗಿದೆ, ಹಾಗಾಗಿ ಜೀವಿತಾವಧಿಯ ಕೂಳು ಬೇಕಾಗಿದೆ ಅನ್ನುವಂಥದ್ದನ್ನ ಇಟ್ಕೊಂಡು ಆ ನಮ್ಮ ಎಲ್ಲಾ ಅತಿಥಿ ಉಪನ್ಯಾಸಕರು ಸುಮಾರು ಆ ಎಂಟರಿಂದ ಒಂಬತ್ತು ಸಾವಿರ ಜನ ನಾವೀಗ ಬೆಂಗಳೂರಿನಲ್ಲಿ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಈಗ ನಾವಾಗ್ಲೇ ನೆಲಮಂಗಲದಿಂದ ಹದಿನೈದು ಕಿಲೋಮೀಟರ್ ವಿಧಾನಸೌಧದ ಹತ್ತಿರ, ಅಂದ್ರೆ ವಿಧಾನಸೌಧ ಮತ್ತು ನೆಲಮಂಗಲದ ಮಧ್ಯ ಭಾಗದಲ್ಲಿ ನಾವ ಈಗಿದ್ದೇವೆ. ಹಾಗಾಗಿ ಸರ್ಕಾರ ನಮ್ಮ ಬೇಡಿಕೆಯನ್ನ ಕಾಯಂಗೊಳಿಸುವಂತದ್ದು ಒಂದೇ ಒಂದು ಬೇಡಿಕೆ ಇದೆ. ಆ ಬೇಡಿಕೆಯನ್ನ ಈಡೇರಿಸುವವರೆಗೂ ಕೂಡ ನಾವು ಸ್ವತಂತ್ರ ಉದ್ಯಾನವನದಲ್ಲಿ ಇದ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಅನ್ನುವಂಥದ್ದು ಕೂಡ ಇವತ್ತು ಸಂಜೆ ನಾವು ಸ್ವತಂತ್ರ ಉದ್ಯಾನವನಕ್ಕೆ ನಾವು ತೆರಳ್ತೇವೆ. ಅಲ್ಲಿ ಹೋಗಿ ಸರ್ಕಾರ ನಮ್ಮ ಬೇಡಿಕೆ ಎಲ್ಲಿವರೆಗೂ ಈಡೇರಿಸಲು ಅಲ್ಲಿವರೆಗೂ ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಅಂತ ಎಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ. ಈಗ ಸಂಜೆ ಕೂಡ ಈಗ ಅನೇಕ ಅತಿಥಿ ಉಪನ್ಯಾಸಕರು ಬರ್ತಾ ಇದ್ದಾರೆ. ಎಲ್ಲರೂ ಸುಮಾರು ಹತ್ತುವರೆ ಸಾವಿರ ಜನ ಇದ್ದೇವೆ. ನಾವು ಹತ್ತುವರೆ ಸಾವಿರ ಜನರು ಕೂಡ ಸ್ವತಂತ್ರ ಉದ್ಯಾನವನದಲ್ಲಿ ಸೇರ್ತೇವೆ ಎಂಬಂತ ಭರವಸೆ ಇದೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಮೂಡಿಸುವಂತದ್ದು, ಸರ್ಕಾರ ಕೂಡ ನಮ್ಮ ಪರವಾಗಿದೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಆದ್ರೆ ಅತಿ ಬೇಗನೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದಲ್ಲಿ ವಿದ್ಯಾರ್ಥಿಗಳಿಗೆ ಆಗ್ತಿರುವಂತಹ ಅನ್ಯಾಯವನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ನಾವು ಮುಂದಾಗ್ತೇವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ಎಂಬಂತದ್ದು ಕೂಡ ನಮ್ಮ ಉಪನ್ಯಾಸಕರಾಗಿರುವಂತ ನಮಗೆ ಗೊತ್ತಿದೆ. ಹಾಗಾಗಿ ವಿಶೇಷ ತರಗತಿ ಮತ್ತು ಭಾನುವಾರ ಶನಿವಾರ ವಿಶೇಷ ತರಗತಿಗಳನ್ನ ತೆಗೆದುಕೊಳ್ಳುವ ಮೂಲಕವಾಗಿ ಅವರಿಗೆ ನ್ಯಾಯವನ್ನ ಒದಗಿಸುವಂತ ನಿಟ್ಟಿನಲ್ಲಿ ನಾವು ಮುಂದಾಗ್ತೇವೆ. ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸುವುದಕ್ಕೆ ಕ್ಷಣಗಳನ್ನೇ ತೋರ್ಬೇಕೆ ವಿನಃ ಯಾವುದೋ ಒಂದು ವಾರ ಅಥವಾ ತಿಂಗಳು ಇನ್ನೊಂದು ಮತ್ತೊಂದು ವರ್ಷದ ಆ ಒಂದು ಕಾಲಾವಧಿಯನ್ನ ಪಡ್ಕೊಳ್ಬಾರ್ದು. ಇವತ್ ನಾಳೆನೆ ನಮಗೆ ಸಮರ್ಪಕವಾಗಿರುವಂತ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ದಾದಲ್ಲಿ ನಾವು ವಿಧಾನಸೌಧದ ಕಡೆಗೆ ಹೋಗದೆ ಮತ್ತೆ ಈಗಲೇ ನಾವು ಇಲ್ಲಿಂದನೇ ನಮ್ಮ ನಮ್ಮ ಕಾಲೇಜುಗಳಿಗೆ ತೆರಳುವಂತ ಕೆಲಸವನ್ನ ಮಾಡ್ತೇವೆ. ಅದು ನಿಮ್ಮ ಮಾಧ್ಯಮದ ಮೂಲಕ ಕೂಡ ಸಿ ಎಂ ಅವರಿಗೆ, ಆ ಅದ್ರ ಜೊತೆಗೆ ಎಜುಕೇಶನ್ ಮಿನಿಸ್ಟ್ರಿಗೆ ಮತ್ತು ಇಲಾಖೆಗೆ, ಇಡೀ ನಾಡಿನ ಜನಕ್ಕೆ ತಲುಪ್ಲಿ ಅಂತ ನನ್ನ ಆಶಯ ಮೇಡಮ್.
ಓಕೆ ಸರ್, ನೀವಿವಾಗ ಹೇಳಿದೀರಾ ಅಂದ್ರೆ ಸರ್ಕಾರ ಒಂದಿಷ್ಟು ಯೋಜನೆಗಳನ್ನ ನಮ್ಗೆ ಕೊಡ್ತಾ ಇದೆ, ಆದ್ರೆ ನಮ್ಗೆ ಅದು ಸಾಕಾಗ್ತಾ ಇಲ್ಲ, ನಮ್ಗೆ ಕಾಯಂ ಮಾಡ್ಬೇಕು ಅಂತ. ಆದ್ರೆ ನೀವಿವಾಗ ಮುಷ್ಕರವನ್ನ ಮುಂದುವರಿಸಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿಯೂ ತೊಂದರೆ ಆಗುತ್ತೆ. ಅದಕ್ಕೂ ಕೂಡ ತಾವು ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಭಾನುವಾರ ನಾವು ಕ್ಲಾಸ್ ತಗೊಳ್ತೀವಿ, ಆ ಮೂಲಕ ಅವರಿಗೆ ನ್ಯಾಯ ಕೊಡ್ತೀವಿ ಅಂತ. ಆದ್ರೆ ಕೊನೆ ಕ್ಷಣದಲ್ಲಿ ಇನ್ನೊಂದು ಎರಡ್ ಮೂರ್ ತಿಂಗಳಲ್ಲಿ ಎಕ್ಸಾಮ್ ಬಂದ್ಬಿಡುತ್ತೆ. ಆ ಕೊನೆ ಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಈ ರೀತಿ ಹೊರೆಯನ್ನ ಹಾಕೋದ್ರಿಂದ ಅವರ ಭವಿಷ್ಯದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತಲ್ವಾ?
ಮೇಡಮ್, ನಿಜ ನೀವ್ ಹೇಳ್ತಿರೋಂಥದ್ದು ನಿಜ ಮೇಡಮ್. ಆದ್ರೆ ಸರ್ಕಾರ ಒಂದು ತಿಂಗಳು ಗಟ್ಲೆ ಪಾಠ ಪ್ರವಚನಕ್ಕೆ ಬ್ರೇಕ್ ನೀಡಿ ಆ, ಅತಿಥಿ ಉಪನ್ಯಾಸಕರು ಹೋರಾಟ ಮಾಡ್ತಿದ್ರು ಕೂಡ ತಿಂಗ್ಳುಗಟ್ಲೆ ನಮ್ ಸುದ್ದಿಗೆ ಸರ್ಕಾರ ಬರ್ನಿಲ್ಲ ಮೇಡಮ್. ಇದು ಸರ್ಕಾರದ ತಪ್ಪಿದೆ. ಇಲಾಖೆಯ ಸಚಿವರ ಇಚ್ಛಾಶಕ್ತಿ ತೋರ್ನಿಲ್ಲ, ಮಕ್ಳಿಗೆ ಅನ್ಯಾಯ ಆಗ್ತಿದೆ ಎಂಬಂತ ರೀತಿಯಲ್ಲಿ ಅವ್ರು ಯೋಚನೆ ಮಾಡಿಲ್ಲ. ತಿಂಗ್ಳುಗಟ್ಲೆ ಆದ್ಮೇಲೆ ಒಂದ್ ಮೀಟಿಂಗ್ ಅನ್ನು ಮಾಡಿದ್ರು ಮೇಡಮ್. ಆದ್ರೆ ತಿಂಗ್ಳುವರೆಗೂ ಕೂಡ ಅನ್ಯಾಯವಾಗುವಾಗ ಅದು ಇಲಾಖೆ ಹಂಗಿದ್ರೆ ಮನಗಿತ್ತ ಎಂಬಂತ ಯಕ್ಷ ಪ್ರಶ್ನೆ ನಮಗೆ ಎದುರಾಗುತ್ತೆ. ಮತ್ತು ಇವರ ಬೇಡಿಕೆಗಳು ಮುಖ್ಯ ಅಲ್ಲ, ಮಕ್ಕಳ ವಿದ್ಯಾಭ್ಯಾಸ ಮುಖ್ಯ ಅಲ್ಲ ಅನ್ನೋ ರೀತಿಯಲ್ಲಿ ಆ ಇಲ್ಲಿ ಸಚಿವರಾಗ್ಲಿ ಸರ್ಕಾರ ಆಗ್ಲಿ ಅನ್ಕೊಳ್ತಾ ಅಂತ ಬೆಳಗಾವಿ ಅಧಿವೇಶನದಲ್ಲಿ ಮಾತ್ರ ನೀವು ಮಕ್ಳಿಗೆ ಅನ್ಯಾಯ ಮಾಡಬೇಡಿ, ಹೋಗಿ ನಾವು ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೇವೆ ಅಂತ ಅಂತ ಹೇಳಿದಂತದ್ದು ನಮಗೆ ಕಂಡು ಬಂತು. ಇದೇ ರೀತಿಯಲ್ಲಿ ಈಗ ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಕೂಡ ಮುಂದಿನ ದಿನಗಳಲ್ಲಿ ನೋಡ್ತೇವೆ, ನಿಮಗೆ ಒಳ್ಳೇದ್ ಮಾಡ್ತೇವೆ, ಮುಂದಿನ ದಿನಗಳಲ್ಲಿ ನೋಡ್ತೇವೆ, ಒಳ್ಳೇದ್ ಮಾಡ್ತೇವೆ ಅಂತ ಹೇಳ್ಕೊಂಡು ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ ಸಂಬಳ ಏರ್ಸಿ ಹಿಂದೆ ಒಬ್ರು ವರ್ಕ್ ಲೋಡ್ ಇಬ್ಬರಿಗೆ, ಇಬ್ರು ವರ್ಕ್ ಲೋಡ್ ಒಬ್ರಿಗೆ ಕೊಟ್ಟು ಆ ಸಂಬಳ ಏರ್ಸಿ ಇರುವಂತದ್ದು, ಇವೆಲ್ಲವೂ ನಾವು ನೋಡಿದೀವಿ ಮೇಡಮ್. ಹಾಗಾಗಿ ಈಗ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ಬಾರ್ದು ಅಂದ್ರೆ ಒಂದು ಏಕಮುಖ ಶಿಕ್ಷಣ ನೀತಿಯನ್ನ ಸರ್ಕಾರ ತರಲಿಕ್ಕೆ ಮುಂದಾಗ್ತಾ ಇದೆ, ಏಕಕಾಲದಲ್ಲಿ ಶುರು ಆಗ್ಬೇಕು ಅಂತ. ಎಲ್ಲ ಯೂನಿವರ್ಸಿಟಿಗಳ ಎಕ್ಸಾಮ್ ಅನ್ನು ಕೂಡ ಒಂದ್ ತಿಂಗಳು ಮುಂದೂಡುವ ಮೂಲಕವಾಗಿ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಹಾಗೂ ಕೂಡ ಕೊಡಬಹುದು. ಎಲ್ಲದೂ ಸರ್ಕಾರ ಕೈಯಲ್ಲೇ ಇದೆ. ಆ ಮೂಲಕವಾಗಿ ನಾವು ಕೂಡ ಅದಕ್ಕೆ ಸೇವೆ ಸಲ್ಲಿಸೋದಕ್ಕೆ ಬದ್ಧವಾಗಿದೆ ಮೇಡಮ್.
ಓಕೆ, ಸರ್ಕಾರ ಈಗಾಗಲೇ ಎಚ್ಚರಿಕೆಯನ್ನ ನೀಡಿದೆ ನಿಮಗೆ, ಜನವರಿ ಆರು ಒಳಗೆ ನೀವು ಕೆಲಸಕ್ಕೆ ಹಾಜರಾಗಲೇಬೇಕು ಅಂತ. ಆದ್ರೆ ಅದ್ರ ಮಧ್ಯದಲ್ಲೂ ಕೂಡ ತಾವು ಮುಷ್ಕರವನ್ನ ಮುಂದುವರಿಸ್ತಾ ಇದ್ದೀರಾ. ಹಾಗಾದ್ರೆ ಈ ಮುಷ್ಕರ ಎಷ್ಟು ದಿನಗಳವರೆಗೆ ನಡೆಯುತ್ತೆ?
ನಮಗೆ ಸರ್ಕಾರ ಇವತ್ತೇ ಈಗಲೇ ಬಂದು ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಶಿಕ್ಷಣ ಸಚಿವರಾಗ್ಲಿ ನಮಗೆ ಒಂದು ಲಿಖಿತ ರೂಪದಲ್ಲೋ ಅಥವಾ ವಿಶ್ವಾಸ ಬರುವಂತ ರೂಪದಲ್ಲಿ ನಿಮ್ಮ ಬೇಡಿಕೆಗೆ ನಾವು ಬದ್ಧ, ಆದ್ರೆ ಕಾಯಂ ಆಗದೆ ಇರ್ಬೋದು. ಯು ಜಿ ಸಿ ನಿಯಮಗಳು ನಮ್ಮನ್ನು ಕಾಯಂ ಮಾಡ್ಲಿಕ್ಕೆ ಅನೇಕ ತೊಡಕುಗಳು ಇರ್ಬೋದು ಮೇಡಮ್, ಕಾನೂನಲ್ಲಿ ಕೂಡ ಇರ್ಬೋದು, ಆದ್ರೆ ಭದ್ರತೆ ಕೊಡೋದಕ್ಕೆ ಯಾವುದೇ ತೊಡಕುಗಳಿಲ್ಲ. ಈಗ ದೆಹಲಿ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ನಮಗೆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹರಿಯಾಣ, ಹೀಗೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ, ಪಂಜಾಬ್ ಸೇರಿದಂತೆ ಬೇರೆ ರಾಜ್ಯಗಳಲ್ಲಿ ಭದ್ರತೆ ಈಗಾಗಲೇ ಕೊಡಲಾಗಿದೆ. ಅವರಿಗೆ ಒಂದು ಜೀವನ ಮಾಡೋದಕ್ಕೆ ಬೇಕಾಗಿರುವಂತ ಸಹಾಯವನ್ನು ಕೊಡಲಾಗಿದೆ. ಆ ಜೊತೆಗೆ ಆರೋಗ್ಯ ವಿಮೆ ಆಗಿರ್ಬೋದು, ಪಿ ಎಫ್ ಆಗಿರ್ಬೋದು, ಈ ತರ ಬೇರೆ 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 ಒಂದು ಯೋಜನೆಗಳನ್ನ ರೂಪಿಸಿ ಅವರಿಗೆ ಒಂದು ಗೌರವಯುತವಾಗಿರುವಂತ ಬದುಕನ್ನ ಆ, ಬದುಕದಕ್ಕೆ ಏನ್ ಬೇಕೋ ಅದನ್ನ ಸರ್ಕಾರಗಳು ರೂಪಿಸಿದವೆ. ಅದೇ ದೇಶದ ಒಳಗಿರುವಂತ ನಾವು ಕರ್ನಾಟಕದಲ್ಲಿ ಯಾಕೆ ತಾರತಮ್ಯದ ನೀತಿ ಎಂಬಂತದ್ದು ನಮ್ಮ ಪ್ರಶ್ನೆ. ಹಾಗಾಗಿ ಈ ಸರ್ಕಾರ ಇವತ್ತೇ ಅದನ್ನ ಎಲ್ಲವನ್ನೂ ಫುಲ್ಫಿಲ್ ಮಾಡಿದಲ್ಲಿ ನಾವು ವಿಧಾನಸೌಧದ ಕೂಡ ಅಥವಾ ಫ್ರೀಡಂ ಪಾರ್ಕ್ ಅನ್ನು ಹೋಗಿ ನಾವು ಮುಟ್ಟುವುದಿಲ್ಲ. ಅಶ್ವಾಗನೆ ನಾವು ಇಲ್ಲಿಂದನೇ ಡಿಸ್ಪ್ಯಾಚ್ ಆಗಿ ನಮ್ಮ ನಮ್ಮ ಮನೆಗಳಿಗೆ ತೆರಳ್ತೇವೆ. ಇಲ್ಲೇ ಒಂದು ಯಾವ್ದು ಎಲ್ಲೇ ಒಂದು ನಮ್ಮನ್ನ ಅಸೆಂಬಲ್ ಮಾಡಿ ಶಿಕ್ಷಣ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರದ ಯಾರೋ ಒಬ್ರು ಬಂದು ನಮಗೊಂದು ಲಿಖಿತ ರೂಪದಲ್ಲಿ ಒಂದು ವಿಶ್ವಾಸ ವ್ಯಕ್ತಪಡಿಸಿದಾದ್ರೆ ನಾವ್ ಇಲ್ಲಿಂದ ನಮ್ಮ ನಮ್ಮ ಊರುಗಳಿಗೆ ತೆರಳೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ವಿದ್ಯಾರ್ಥಿಗಳ ಹಿತ ಕಾಯೋದಕ್ಕೆ ನಾವು ಸಿದ್ಧವಾಗಿದ್ದೇವೆ ಮೇಡಮ್.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Thank you madam, thank you.